ಇಷ್ಟು ದಿನ ನೀವು ನಿಮ್ಮವರು ಅನ್ಕೊಂಡವರೇ ಈಗ ನಿಮ್ಮ ಕಷ್ಟಗಳನ್ನು ನೋಡಿ ತುಂಬಾ ಖುಷಿ ಪಡ್ತಾ ಇದ್ದಾರೆ, ಹಾಲು ಕುಡಿದಷ್ಟು ಸಂತೋಷ ಪಡ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ದೇವರು ನಿಮ್ಮನ್ನು ಕೈ ಬಿಟ್ಬಿಟ್ಟ ಅಂತನೂ ಅಲ್ಲ, ನಿಮ್ಮ ಕಷ್ಟಗಳು ದೂರ ಆಗಲ್ಲ ಅಂತ ಕೂಡ ಅಲ್ಲ. ಬದಲಾಗಿ ನಿಮ್ಮ ಕಷ್ಟಗಳು ದೂರ ಆಗುವಂಥ ಸರಿಯಾದ ಸಮಯ ಈಗ ಬಂದಿದೆ ಅಂತ ಅರ್ಥ. ಅದಕ್ಕಾಗಿ ಅವರ ನಿಜ ಬಣ್ಣವನ್ನು ತೋರಿಸ್ತಾ ಇದ್ದಾನೆ ದೇವರು. ಇಷ್ಟು ದಿನ ನಿಮ್ಮ ಜೊತೆಗೆ ಇದ್ದು ನಿಮ್ಮವರಂತೆ ಒಳ್ಳೆಯವರಂತೆ ನಟನೆ ಮಾಡ್ತಾ ಇದ್ರಲ್ಲ, ನಾಟಕ ಮಾಡ್ತಾ ಇದ್ರಲ್ಲ ನಿಮ್ಮ ಜೊತೆಗಿದ್ದು, ಅಂದರೆ ನಿಮ್ಮ ಒಳ್ಳೆಯ ಸಮಯದಲ್ಲಿ ನಿಮ್ಮ ಜೊತೆಗೆ ನಾನು ಇದ್ದೀನಿ ಅನ್ನೋ ರೀತಿ ಇರ್ತಾ ಇದ್ರು. ಆದರೆ ಈಗ ನಿಮ್ಮ ಕಷ್ಟಗಳನ್ನು ನೋಡಿ ಅವರೇ ತುಂಬ ಖುಷಿ ಪಡ್ತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ನೋವಾಗುವ ರೀತಿ ನಡ್ಕೊಳ್ಳೋದಲ್ದೇನೆ ಚುಚ್ಚಿ ಚುಚ್ಚಿ ನಿಮಗೆ ಮಾತಾಡಿ ನೋವನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಆ ದೇವರು ಅವರ ನಿಜ ಬಣ್ಣವನ್ನು ಬಯಲು ಮಾಡಿ ನಿಮಗೆ ಒಳ್ಳೇದು ಮಾಡುವಂಥ ಸಮಯ ಬಂದಿದೆ ಅಂತ ಅರ್ಥ ಹೊರತಾಗಿ ಆ ಭಗವಂತ ನಿಮ್ಮನ್ನು ಕೈ ಬಿಟ್ಬಿಟ್ಟ ಅಂತ ಯಾವತ್ತೂ ಕೂಡ ಅನ್ಕೋಬೇಡಿ. ನಿಮ್ಮಲ್ಲಿ ಒಳ್ಳೆ ಮನಸ್ಸಿದೆ, ನೀವೊಂದು ನಿಯತ್ತಿನ ದಾರಿಲಿ ನಡೀತಾ ಇದ್ದೀರಾ ಅಂತ ಅಂದರೆ ದೇವರು ನಿಮ್ಮ ಜೊತೆಗಿರ್ತಾನೆ. ದೇವ್ರ ಕೈ ಹಿಡಿಯೋ ಮುಂಚೆ ಎಲ್ಲರ ಬಣ್ಣವನ್ನು ಬಯಲು ಮಾಡ್ತಾನೆ. ಯಾರು ಒಳ್ಳೆಯವರಾಗಿರ್ತಾರೋ, ಸ್ವಚ್ಛ ಮನಸ್ಸಿಂದ ದೇವರಿದ್ದಾನೆ ಅಂತ ನಂಬಿರ್ತಾರಲ್ಲ, ಅವರನ್ನ ದೇವ್ರ ಕೈ ಹಿಡಿಯೋ ಮುಂಚೆ ಎಲ್ಲರ ಬಣ್ಣವನ್ನು ಬಯಲು ಮಾಡ್ತಾನೆ. ನೀವು ಯಾರ ಜೊತೆಗಿರಬೇಕು, ಯಾರ ಸಂಪರ್ಕದಲ್ಲಿರಬೇಕು, ಯಾರ ಜೊತೆ ಸ್ನೇಹ ಮಾಡಬೇಕು, ಯಾರ ಜೊತೆ ಸ್ನೇಹ ಮಾಡಬಾರ್ದು, ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಯಾರು ನಿಮ್ಮ ಜೊತೆಗಿರ್ಬೇಕು ಅನ್ನೋದನ್ನ ದೇವರು ಎಲ್ಲರ ಬಣ್ಣವನ್ನು ಬಯಲು ಮಾಡಿ ನಿಮಗೆ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸ್ತಾನೆ ಹೊರತಾಗಿ ದೇವರು ನಿಮ್ಮನ್ನ ಕೈ ಬಿಟ್ಬಿಟ್ಟ ಅಂತ ಜೀವನನೇ ಸಾಕು, ಈ ಕಷ್ಟಗಳೇ ದೂರ ಆಗಲ್ಲ ಅಂತ ಖಂಡಿತ ಯಾವತ್ತೂ ಅನ್ಕೋಬೇಡಿ. ಖಂಡಿತ ದೇವ್ರು ನಿಮ್ಮನ್ನ ಕೈ ಹಿಡದೇ ಹಿಡಿತಾನೆ, ದೇವ್ರ ಕೈ ಬಿಡೋದಿಲ್ಲ. ಆದರೆ ಈ ಸತ್ಯವನ್ನು ದೇವ್ರು ಕೊಡ್ತಿರುವಂಥ ಸೂಚನೆಯನ್ನು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ನಿಮ್ಮ ಕಷ್ಟಗಳನ್ನು ನೋಡಿ ನಗ್ತಾ ಇದ್ದಾರಲ್ಲ ಅಂಥವ್ರಿಂದ ಆದಷ್ಟು ದೂರ ಇರಿ. ನೀವು ದೂರ ಇರಿ ಸಾಕು, ಅವ್ರಿಗೆ ಏನು ಉತ್ತರವನ್ನು ಕೊಡಬೇಕೋ ದೇವ್ರು ಕೊಡ್ತಾನೆ. ಆದರೆ ದೇವ್ರು ನಿಮಗೆ ಕೊಡ್ತಿರುವಂಥ ಸೂಚನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬಲವಾಗಿ ದೇವ್ರನ್ನ ನಂಬಿ ದೇವ್ರ ಕೈ ಬಿಟ್ಬಿಟ್ಟ ಅಂತ ಯಾವತ್ತೂ ಅನ್ಕೋಬೇಡಿ. ಜೀವನದಲ್ಲಿ ಸೋತಿರ್ಬೋದು ನೀವು, ತುಂಬಾ ಕಣ್ಣೀರು ಹಾಕಿರ್ಬೋದು, ಆದರೆ ದೇವರು ನಿಮ್ಮ ಕಣ್ಣೀರನ್ನ ಒರೆಸುವಂಥ ಸರಿಯಾದ ಸಮಯ ಇದಾಗಿತ್ತು. ಯಾಕಂತ ಅಂದರೆ ಇಷ್ಟು ದಿನ ನೀವು ಜನಗಳನ್ನು ಜಾಸ್ತಿ ನಂಬ್ತಾ ಇದ್ರಿ, ಅದಕ್ಕೋಸ್ಕರ ಮೋಸ ಹೋಗ್ತಾ ಇದ್ರಿ. ಆದರೆ ಈಗ ದೇವರನ್ನ ಬಲವಾಗಿ ನಂಬಿ ದೇವರೇ ನಿಮ್ಮನ್ನ ಕೈ ಹಿಡಿಯುವಂಥ ಸಮಯ ಇದು. ಇನ್ನು ಯಾವಾಗ ಒಳ್ಳೇದು ಮಾಡ್ತಾನೆ ದೇವರು, ಕಾದು ಕಾದು ಸಾಕಾಯ್ತು ಅನ್ನೋದಿತ್ತಲ್ವಾ, ಅದೆಲ್ಲ ಬಿಟ್ಬಿಡಿ. ಇನ್ಮೇಲೆ ಸಮಯ ಬಂದಿದೆ, ದೇವರು ಕೈ ಹಿಡಿಯೋ ಸಮಯ ಬಂದಿದ್ದಕ್ಕೆ ನೀವು ನಿಮ್ಮವರು ಅಂದ್ಕೊಂಡವರೆಲ್ಲ ನಿಮ್ಮ ಕಷ್ಟಗಳನ್ನ ನೋಡಿ ನಗ್ತಾ ಇದ್ದಾರೆ. ಹೆಜ್ಜೆ ಹೆಜ್ಜೆಗೂ ಕೂಡ ನಿಮಗೆ ಅವಮಾನಗಳಾಗ್ತಾ ಇದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಸೂಚನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ದೇವರನ್ನ ಇನ್ನೂ ಜಾಸ್ತಿ ನಂಬಿ ಮನೆ ದೇವರ ಜೊತೆಗೆ ನಿಮ್ಮ ಇಷ್ಟ ದೇವರನ್ನ ಪೂಜಿಸುತ್ತಾ ಬನ್ನಿ. ನಿಮ್ಗೆ ಯಾವ ದೇವರ ಮೇಲೆ ತುಂಬಾನೇ ಒಂದು ಭಕ್ತಿ ಮೂಡಿರುತ್ತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅಂತರಾಳದಲ್ಲಿ ಒಂದೊಂದು ದೇವರ ಮೇಲೆ, ಒಬ್ಬೊಬ್ಬ ದೇವರ ಮೇಲೆ ಒಂದು ಭಕ್ತಿ ಮೂಡಿರುತ್ತೆ. ಆ ದೇವರನ್ನ, ನಿಮ್ಮ ಇಷ್ಟ ದೇವರನ್ನ ಅತಿ ಹೆಚ್ಚಾಗಿ ಪೂಜಿಸುತ್ತಾ ಬನ್ನಿ. ಖಂಡಿತವಾಗ್ಲೂ ಕೂಡ ನಿಮ್ಮನ್ನು ಕಾಯುವ ಭಗವಂತ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ, ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಇದು ಕೇವಲ ಮಾತು ಹೇಳ್ತಾ ಇಲ್ಲ ನಾನು.
ಈಗ ನೀವು ಅನುಭವಿಸ್ತಾ ಇದ್ದೀರಲ್ಲ, ನಿಮ್ಮ ಕಷ್ಟ, ನಿಮ್ಮ ನೋವು, ನಿಮ್ಮ ಕಣ್ಣೀರು ಏನಂತ ನನಗೆ ಅರ್ಥ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಬದುಕು ಸಾಕು ಅಂತ ಅನ್ಕೋಬೇಡಿ. ಇನ್ನು ಮೇಲೇ ನಿಮ್ಮ ನಿಜವಾದ ಬದುಕು ಶುರು ಆಗೋದು. ನಿಮ್ಮ ತನ ಏನನ್ನೋದನ್ನು ಈಗ ತೋರಿಸ್ಬೇಕು ನೀವು. ಇಷ್ಟು ದಿನ ಅವ್ರು ಅನ್ಕೊಂಡಿದ್ರಲ್ವ, ಇವ್ರ ಬದುಕು ಮುಗೀತು, ಇವ್ರದ್ದು ಏನೂ ಮಾಡಲ್ಲ ಇವರು, ಇವ್ರದ್ದು ಮುಗ್ದೋಯ್ತು, ಇಷ್ಟು ಕಷ್ಟಗಳಿಂದ ಇವರು ಈಚೆನೇ ಬರಲ್ಲ ಅಂತ ಹೆಜ್ಜೆ ಹೆಜ್ಜೆಗೂ ಕೂಡ ನಿಮಗೆ ಅವಮಾನಗಳು ಮಾಡ್ತಾ ಇದ್ರಲ್ಲ, ಅಂಥವ್ರ ಮುಂದೆ ನೀವು ಎದ್ದು ನಿಲ್ಲುವಂಥ ಸಮಯ, ನಿಮ್ಮನ್ನು ಕೈ ಹಿಡಿದು ಎತ್ತುವಂಥ ಭಗವಂತ ನಿಮ್ಮನ್ನು ಕೈ ಹಿಡಿಯುವಂಥ ಸಮಯ ಇದು. ಈ ಸೂಚನೆಯನ್ನು ಅರ್ಥ ಮಾಡಿಕೊಂಡು ಎದೆಯಲ್ಲಿ ಧೈರ್ಯ ತಗೊಳ್ಳಿ. ದೇವ್ರಿದ್ದಾನೆ ನನ್ನ ಜೊತೆಗಂತ ಇವತ್ತೇ ಬದಲಾಗಿ ನಾನು ಬದುಕಬೇಕು ಅನ್ನೋಂಥ ಆಸೆನ ನೀವು ಎದೆಯಲ್ಲಿ ಗಟ್ಟಿಯಾಗಿ ತಗೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಬದುಕು ಇನ್ಮೇಲೆ ತುಂಬ ಚೆನ್ನಾಗಿರುತ್ತೆ. ನೊಂದ್ಕೋಬೇಡಿ, ಕಣ್ಣೀರು ಹಾಕಬೇಡಿ. ಕಣ್ಣೀರು ಹಾಕಿದ್ದು ಸಾಕು ಇಷ್ಟು ದಿನ. ಕಣ್ಣೀರನ್ನ ನಿಲ್ಲಿಸಿ, ಖಂಡಿತ ನೀವು ಗೆಲ್ತೀರಾ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.